Thiruchitrambalam. ನಮ್ಮ ಆಂತರ್ಯದ ಗುರು ಇವರೇ ಅಂತ ಎದುರಿಗಿದ್ದಾಗ ಅವ್ರನ್ನ ಕಂಡುಹಿಡಿಯೋಕ್ಕೆ ಯಾವ್ಯಾವ ಲಕ್ಷಣಗಳು ಇರ್ತಾವ ನಾವು ನಾವು ನೋಡೋದು ಅವರಲ್ಲಿ.
ನಮಃ ಶಿವಾಯ. ಶುಭವಾಗಲಿ ನಿಮಗೆ, ಜಯವಾಗಲಿ. ಇಷ್ಟೇ ಹೇಳ್ಬೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? Thiruchitrambalam.
Thiruchitrambalam.
ವಿಷಯ ಅಂತ ಅಂತರಂಗದ ಗುರು ಯಾರು ಅಂತೇಳಿ ಕಂಡುಹಿಡಿಯುವುದು ಹೇಗೆ?
ಹ್ಞೂ ಇದ್ರೆ
ನಮ್ಮ ಎದುರು ಗುರು ಇದ್ದರೆ ಅಂತರಂಗದ ಗುರು ಅಂತೇಳಿ ಕಂಡುಹಿಡಿಯುವುದು ಹೇಗೆ ಅಲ್ವಾ?
ಹೇ ಲಕ್ಷಣಗಳು ನಾವು ಏನನ್ನು ನೋಡ್ಬೋದು
ಏನು ಲಕ್ಷಣಗಳನ್ನು ನೋಡ್ಬೋದು ಅಲ್ವಾ?
ನೋಡ್ಬೋದು ನಾವು. ಹ್ಞೂ
ಒಂದು ವಿಚಾರ. ಈಗ ನೀನು ಸಿದ್ಧಾರೂಢ ಗುರುವಿನ ಪರಮ ಭಕ್ತ, ಅವರು ನಿನ್ನ ಅಂತರಂಗದ ಗುರು.
ಹ್ಞೂ ಹ್ಞೂ ಹ್ಞೂ
ಯಾರು? ಸಿದ್ಧಾರೂಢ ಸದ್ಗುರು ತಂದೆ ಅಲ್ವಾ?
ಸದ್ಗುರು.
ಸಿದ್ಧಾರೂಢ ಸದ್ಗುರು ತಂದೆ, ಉದ್ಧಾರಾದೆವು ನಿಮ್ಮಿಂದ, ನಾವು ಉದ್ಧಾರಾದೆವು ನಿಮ್ಮಿಂದ ಅಲ್ವಾ? ಒಂದು ವಿಚಾರ. ಸಿದ್ಧಾರೂಢ ಗುರುಗಳು, ಆರೂಢ, ಅರ್ಥ ಆಯ್ತಲ್ಲ? ಎತ್ತರದ ಸ್ಥಾನ, ಅರ್ಥ ಆಗ್ತಾ ಹೇಳುದು? ಎಲ್ಲವೂ ಒಂದೇ ಅಂತ ಹೇಳಿದ ಸ್ಥಿತಿಯಲ್ಲಿ ಸಿದ್ಧಾರೂಢ ಅಂತೇಳಿ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದು ನಿನ್ನ ಅಂತರಂಗದಲ್ಲಿರುವ ಗುರುಗಳ ವಿಚಾರ. ಈ ವಿಚಾರಗಳೆಲ್ಲ ನಿನಗೆ ಜೀವಂತವಾಗಿ ಇನ್ನೊಂದು ಗುರುವಿನಲ್ಲಿ ಕಂಡುಕೊಂಡರೆ ಸಿದ್ಧಾರೂಢ ಗುರುದೇವರೆಲ್ಲ ವಿಚಾರಗಳು ನಿನಗೆ, ಅಂದರೆ ನೀನು ಸಿದ್ಧಾರೂಢ ಗುರುಗಳನ್ನು ನೋಡಲಿಲ್ಲ, ಆದರೆ ಅವರ ವಿಚಾರವನ್ನು, ಕಥೆಗಳನ್ನು, ಚರಿತ್ರೆಯನ್ನೆಲ್ಲ ಓದಿದ್ದಿ. ಅವರ ಎಲ್ಲ ವಿಚಾರಧಾರೆಗಳು ಈಗ ನೀನು ನೋಡುವ ಗುರುವಿನಲ್ಲಿದ್ದರೆ, ಅಂದರೆ ಕಾಯ ಶರೀರದಲ್ಲಿರುವ, ಕಣ್ಣಿಗೆ ಕಾಣುವ ಶರೀರದಲ್ಲಿರುವ, ಭೌತಿಕ ಶರೀರದಲ್ಲಿರುವ ಒಂದು ಗುರುವನ್ನು ನೀನು ನೋಡುವಾಗ ಆ ಗುರುವಿನಲ್ಲಿ ಸಿದ್ಧಾರೂಢ ಗುರುವಿನ ಲಕ್ಷಣಗಳೆಲ್ಲವಿದ್ದರೆ ನಿನ್ನ ಅಂತರಂಗದ ಗುರು ಅವರೇ ಆಗಿರುತ್ತಾರೆ. ಅರ್ಥ ಆಯ್ತಲ್ವ? ಒಂದು ರೀತಿ ನೀತಿಗಳು. ಇನ್ನೊಂದು ವಿಚಾರ, ನೀನು ಏನನ್ನು ನೆನೆಸ್ತಿ, ಏನನ್ನು ಆಸೆ ಪಡ್ತಿ, ಅದು ನಿನಗೆ ಅವರ ದರ್ಶನ ಮಾಡುವಾಗ, ಆ ನಿನ್ನ ಅಂತರಂಗದ ಗುರುವಿನ ದರ್ಶನ ಮಾಡುವಾಗ, ಅವರ ಸೇವೆ ಮಾಡುವಾಗ ನಿನಗೆ ಅರಿವಿಲ್ಲದಂತೆ ಸಿಗ್ತದೆ ಎಲ್ಲ ವಿಚಾರಗಳು. ಆಗ ನೀನು ಅರ್ಥ ಮಾಡಿಕೊಳ್ಬೋದು. ಅರ್ಥ ಆಯ್ತಾ? ಆಗ ನೀನು ಅರ್ಥ ಮಾಡಿಕೊಳ್ಬೋದು ಯಾವ ರೀತಿ ಇದು ನನ್ನ ಅಂತರಂಗದ ಗುರುವಿನ ರೀತಿ ನೀತಿಗಳೆಲ್ಲ ಈ ರೀತಿ ಇದೆ ಅಂತೇಳಿ. ನಿನಗೆ ಏನು ಬೇಕು ಎಲ್ಲವೂ ಸಿಗ್ತಾಗ ಆಟೋಮೆಟಿಕ್. ನಿನ್ನ ಅಂತರಂಗದಲ್ಲಿ ಅವರು ಇರುವಾಗ.
ಅದನ್ನು ತಾನೇ ಕೊಡಲಿಕ್ಕೆ ಸಾಧ್ಯ, ಬೇರೆ ಯಾವುದನ್ನು ಕೊಡಲಿಕ್ಕೆ ಸಾಧ್ಯ? ಆಗ ನಿನಗೆ ತನ್ನಿಂತಾನಾಗಿ ಅವರ ಮೇಲೆ ಒಂದು ಒಲವು ಬರ್ತದೆ, ಒಂದು ಪ್ರೀತಿ ಬರ್ತದೆ, ಒಂದು ನಂಬಿಕೆ ಬರ್ತದೆ. ಆ ನಂಬಿಕೆಯಿಂದ ಅವರ ಹತ್ತಿರ ಹೋಗಿ ಸೇವೆಯನ್ನು ಮಾಡುವ ಭಾಗ್ಯ ಸಿಗ್ತದೆ. ಆ ಸೇವೆಯನ್ನು ಮಾಡುವ ಭಾಗ್ಯದಿಂದ ನೀನು ಅವರಿಂದ ಅನೇಕ ರೀತಿಯ ಜ್ಞಾನವನ್ನು ಪಡ್ಕೊಳ್ತಿ. ಮೊದಲು ಒಂದು ಕುತೂಹಲದಲ್ಲಿ ಹೋಗ್ತಿ, ಅದಾದ ನಂತರ ಭಕ್ತನಾಗ್ತಿ, ಅದಾದ ನಂತರ ಶಿಷ್ಯನಾಗ್ತಿ, ಅದಾದ ನಂತರ ನೀನು ಆ ಶಿಷ್ಯತ್ವವನ್ನು ಪರಿಪೂರ್ಣಗೊಳಿಸಿದರೆ, ಆ ಗುರುವಿನ ಪಾದ ಕಮಲಕ್ಕೆ ನಿನ್ನ ಶಿಷ್ಯತ್ವವನ್ನು ಹಾಕಿದರೆ ಆ ಗುರುವೇ ನೀನಾಗಿ ಪರಿವರ್ತನೆ ಆಗ್ತಿ. ಆಗ ತನ್ನ ಅಂತರಂಗದಲ್ಲಿರುವ ಗುರು ಬಹಿರಂಗವಾಗಿಯೂ ಎಲ್ಲ ವಿಚಾರವನ್ನು ಮಾಡ್ತಾರೆ. ಹೇಗೆ ಮಾಡ್ತಾರೆ? ಆ ಶಿಷ್ಯನ ದೇಹದ ಮೂಲಕ. ಅರ್ಥ ಆಗ್ತಲ್ವ? ಗುರು ಈ ಪ್ರಪಂಚದಲ್ಲಿ ಒಂದೇ, ಒಂದೇ ಗುರು. ಆ ಗುರುವಿಗೆ ಹೆಸರು ಆದಿಗುರು ಅಂತೇಳಿ. ಅರ್ಥ ಆಯ್ತಲ್ವ? ಅವರನ್ನು ನೋಡಿದವರು ಇವತ್ತಿನವರೆಗೆ ಯಾರೂ ಇಲ್ಲ. ಅವರನ್ನು ವರ್ಣನೆ ಮಾಡಲಿಕ್ಕೆ ಯಾರಿಂದಲೂ ಆಗಲಿಲ್ಲ, ಇನ್ನು ಮೇಲೆ ಆಗುವುದೂ ಇಲ್ಲ. ಅರ್ಥ ಆಗ್ತಲ್ವ? ಗುರು ಎಂಬ ವಿಚಾರ ಅಷ್ಟು ಸೂಕ್ಷ್ಮವಾದ ವಿಚಾರ. ಈ ಬ್ರಹ್ಮಾಂಡ ಸೃಷ್ಟಿಯಾಗುವಾಗ ಜೊತೆಗೆ ಸೃಷ್ಟಿಯಾದ ವಿಚಾರ ಗುರು. ಅದನ್ನು ಹೇಗೆ ವರ್ಣನೆ ಮಾಡೋದು ಅಲ್ವಾ? ಅಷ್ಟು ಸೂಕ್ಷ್ಮ ಅಂತೇಳಿ ಗುರು ಎಂಬ ವಿಚಾರ. ಅಂಥ ಗುರು ಒಂದು ಕಾಯ ಶರೀರವಾಗಿ ಪರಿವರ್ತನೆ ಆಗ್ತಾರೆ. ಅರ್ಥ ಆಗ್ತಾ ಇಲ್ಲ? ಅಷ್ಟು ಸೂಕ್ಷ್ಮ ಅಂತ ಹೇಳುದು. ಆದ ಕಾರಣ ಏನು ಹೇಳುದು, ಗುರು ಅಂದರೆ ಒಂದೇ. ಆ ಒಂದು ಗುರು ಹಲವಾರು ರೂಪವನ್ನು ತಾಳಿ ಬರ್ತಾರೆ. ಮಾನವರಲ್ಲಿ ಮನುಷ್ಯರಾಗಿ ಹಲವಾರು ರೂಪವನ್ನು ತಾಳಿ ಬರ್ತಾರೆ. ಅದು ಹೇಳಲಿಕ್ಕೆ ಅಸಾಧ್ಯ. ರಾಘವೇಂದ್ರ ಗುರುಗಳು ಒಂದೇ, ಸಿದ್ಧಾರೂಢ ಗುರುಗಳು ಒಂದೇ, ಸಾಯಿಬಾಬಾ ಒಂದೇ, ಅಕ್ಕಲ್ಕೋಟ ಬಾಬಾ ಒಂದೇ, ನಿತ್ಯಾನಂದ ಒಂದೇ, ಎಲ್ಲರೂ ಒಂದೇ. ದೇಹ ಮಾತ್ರ ಬೇರೆ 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 ಬೇರೆ. ನಮಗೆ ಒಂದು ದೇಹ ಸಂತೋಷವನ್ನು ಕೊಡ್ತದೆ, ಒಂದು ರೂಪ. ಕೆಲವರಿಗೆ ಗಡ್ಡಧಾರಿ ಶಿಖಾಮಣಿ ಕಟ್ಟಿದ ಒಂದು ರೂಪ, ಇನ್ನು ಕೆಲವರಿಗೆ ಮುಕ್ಕಾಡ ಹಾಕಿದ ರೂಪ, ಇನ್ನು ಕೆಲವರಿಗೆ ಬ್ರಹ್ಮತ್ವವನ್ನು ಪಡೆದ ರೂಪ. ಅರ್ಥ ಆಯ್ತಲ್ಲ? ಇನ್ನು ಕೆಲವರಿಗೆ ಶಿಖಾಮಣಿಯನ್ನು ಬಿಟ್ಟಂತ ರೂಪ, ಶಿಖಾಮಣಿ ಕಟ್ಟಿದ ಒಂದು ರೂಪ, ಶಿಖಾಮಣಿ ಬಿಟ್ಟಂತ ರೂಪ. ಅರ್ಥ ಆಯ್ತಲ್ವ? ಇನ್ನು ಕೆಲವರಿಗೆ ಕಾಡಿನಲ್ಲಿರುವ ಒಂದು ಸಿದ್ಧರುಗಳ ಋಷಿಗಳ ರೂಪ, ಇನ್ನು ಕೆಲವರಿಗೆ ರಾಜ ಮಹಾರಾಜರಾಗಿರುವಂಥ ಗುರುವಿನ ರೂಪ, ಅನೇಕ ರೂಪಗಳು ಅಲ್ವಾ? ಈ ರೂಪಗಳು ಒಬ್ಬೊಬ್ಬರಿಗೆ ಸಂತೋಷವನ್ನು ಕೊಡ್ತದೆ. ಒಂದೊಂದು ರೂಪ ಅದೇನೋ ಅವರ ಮನಸ್ಸಿಗೆ, ಅವರ ಅಂತರಾತ್ಮಕ್ಕೆ ಆ ರೂಪ ಬಹಳಷ್ಟು ಸಂತೋಷವನ್ನು ಕೊಡ್ತದೆ. ಕಾರಣ ಏನು? ಒಂದು ಜನ್ಮದ ಸಂಬಂಧ ಇರ್ತದೆ ಆ ರೂಪಕ್ಕೂ ಈ ವ್ಯಕ್ತಿಗೂ, ಯಾವುದೋ ಒಂದು ಜನ್ಮದ ಸಂಬಂಧ ಇರ್ತದೆ. ಆದ ಕಾರಣ ಆ ರೂಪ ಬಹಳಷ್ಟು ಸಂತೋಷವನ್ನು ಕೊಡ್ತದೆ, ಅದು ಇನ್ನಷ್ಟು ಸೆಳೀತದೆ. ಅರ್ಥ ಆಗ್ತಾ ಇರೋದು? ಕನ್ನಡಿ ಮುಂದೆ ನಿಂತ ಕೂಡಲೇ ಇನ್ನಷ್ಟು ಇನ್ನಷ್ಟು ನೋಡುವಂತ ಅನಿಸ್ತದೆ ಕನ್ನಡಿ. ಅದೇ ರೀತಿ ನಮ್ಮ ರೂಪವನ್ನೇ ನಾವು ನೋಡ್ತೇವೆ ಕನ್ನಡಿ ಮುಂದೆ ಅಲ್ವಾ? ನಾವು ಹೇಗಿದ್ದೇವೆ, ಚೆನ್ನಾಗಿದ್ದೇವ, ಎಲ್ಲ ವಿಷಯದಲ್ಲಿ ಆ ಕಡೆ ಈ ಕಡೆ ನೋಡ್ತೇವೆ ಅಲ್ವಾ? ಸತ್ಯ ಅಲ್ವಾ ಇದು?
ಹೌದು.
ಕೆಲವು ವಿಗ್ರಹದ ಮುಂದೆ, ಒಂದು ಬುದ್ಧನ ಫೋಟೋದ ಮುಂದೆ, ಆ ಬುದ್ಧನ ಮೇಲೆ ಬಹಳಷ್ಟು ಪ್ರೀತಿ ಇದ್ದವರು ತನ್ನಿಂತಾನಾಗಿ ಮೈ ಮರೆತು ನಿಲ್ತಾರೆ ಬುದ್ಧನನ್ನು ನೋಡ್ತಾ.
ಹ್ಮ್
ಕಾರಣ ಏನು? ಆ ರೂಪಕ್ಕೂ ನಮ್ಮ ಒಳಗಿರುವ ಆತ್ಮಕ್ಕೂ ಏನೋ ಒಂದು ಸಂಬಂಧ ಅಲ್ವಾ? ಆದ ಕಾರಣ ನಾವು ಅಲ್ಲಿ ನಿಂತು ನೋಡ್ತೇವೆ. ಅದು ಅಂತರಾತ್ಮದ ಗುರು, ನಿನ್ನ ಆಂತರಿಕದ ಗುರು. ಅರ್ಥ ಆಯ್ತಾ ಇದು?
ಹ್ಮ್ ಅರ್ಥ ಆಯ್ತು.
ನಮಗೆ ಅರಿವಿಲ್ಲದಾಗೆ ನಾವು ನಿಲ್ತೇವೆ ಅಲ್ಲಿ. ಸಿದ್ಧಾರೂಢ ಗುರುದೇವರ ಫೋಟೋವನ್ನು ನೋಡುವಾಗ ನಾವು ಅವರನ್ನು ನೋಡಿಯೇ ಇರುವುದಿಲ್ಲ. ಅರ್ಥ ಆಯ್ತಲ್ವಾ? ಒಂದು ವಿಚಾರ ಹೇಳು, ಒಂದು ಸ್ವಾಮಿ ಸಮರ್ಥರ ಫೋಟೋವನ್ನು ನೋಡುವಾಗ ನಾವು ಅವರನ್ನು ನೋಡಿಯೇ ಇರುವುದಿಲ್ಲ. ಏನೋ ಒಂದು ಆ ಫೋಟೋವನ್ನು ನೋಡುವಾಗ, ಅವರೊಂದು ಭಾವಚಿತ್ರವನ್ನು ನೋಡುವಾಗ ನಮಗೆ ಅರಿವಿಲ್ಲದಂತೆ ನಾವು ಒಂದು ಸೆಕೆಂಡಲ್ಲಿ ನಿಲ್ತೇವೆ ನೋಡು, ಇವರು ಯಾರು, ಇವರು ಯಾರು, ಇವರು ಎಲ್ಲಿದ್ದಾರೆ, ಇವರು ಏನು ಅಂತ ನಾವು ಕೇಳ್ತೇವಲ್ಲ, ಅವರು ನಮ್ಮ ಅಂತರಂಗದ ಗುರು. ಸುಮ್ಮನೆ ಒಂದು ಫೋಟೋದ ಮುಂದೆ ಹೋಗಿ ನಿಲ್ಲಲಿಕ್ಕೆ ಆಗುವುದಿಲ್ಲ. ಒಂದು ಫೋಟೋ ನಮ್ಮನ್ನು ಸೆಳೀತದೆ ಅಂತ ಹೇಳಿದರೆ ಯಾವುದು ಸೆಳೆಯುವುದು? ಫೋಟೋ ಸೆಳೆಯುವುದಾ ಅಲ್ಲ ಆತ್ಮ ಸೆಳೆಯುವುದಾ? ಇಲ್ಲಿ ನಾವು ಆಲೋಚನೆ ಮಾಡಬೇಕಾದ ವಿಚಾರ. ಆತ್ಮ ಅರ್ಥ ಆಯ್ತಲ್ಲ, ಅದಕ್ಕೆ ಸೆಳೆತ, ಅದು ಹೇಳ್ತದೆ, ನೋಡು, ನಿಲ್ಲು ಸ್ವಲ್ಪ ಹೊತ್ತು, ಇಲ್ಲಿ ಹೋಗ್ಬೇಡ, ಸ್ವಲ್ಪ ಹೊತ್ತು ನಿಲ್ಲು, ನೀನು ನೋಡು ಏನೆಲ್ಲ ವಿಚಾರ ಇದೆ ಅಂತೇಳಿ ಅಷ್ಟು ಕೆಲಸ ಮಾಡಿ ಕೊಡ್ತದೆ. ಆದರೂ ಈ ಮನುಷ್ಯನಿಗೆ ಅರ್ಥ ಆಗುದಿಲ್ಲಲ್ಲ, ಯಾಕೆ ನಾನು ನಿಂತಿದ್ದೇನೆ, ಯಾಕೆ ಇದನ್ನು ನೋಡ್ತಾ ಇದ್ದೇನೆ ಅಂತೇಳಿ. ಅದೆಲ್ಲ ಅರ್ಥ ಆದ್ರೆ ಗೊತ್ತಾಗ್ತದೆ ಅಂತ ಹೇಳುದು.
ಹ್ಮ್
ಆ ರೀತಿಯಾದ ವಿಚಾರಗಳೆಲ್ಲ, ಇಂತಹ ವಿಚಾರಗಳೆಲ್ಲವೂ ನಮ್ಮ ಜೀವನದಲ್ಲಿ ನಮಗೆ ಅರಿವಿಲ್ಲದಂತೆ ನಡೆಯುವಾಗ ನಾವು ಅರ್ಥ ಮಾಡಿಕೊಳ್ಬೇಕು, ಇವರು ನಮ್ಮ ಅಂತರಾತ್ಮದ ಗುರು, ಯಾವುದೋ ಒಂದು ಜನ್ಮದ ಸಂಬಂಧ ನಮಗಿದೆ, ಇವರಿಗೂ ನನಗೂ ಸಂಬಂಧ ಇದೆ ಅಂತೇಳಿ. ಅರ್ಥ ಆಯ್ತಾ? ಇದನ್ನೆಲ್ಲ ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ, ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಆದರೆ ಮಾತಿನಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಶಿಷ್ಯನಾದವನು ಒಂದು ಭಕ್ತನಾದವನು ಒಂದು ಗುರು ಸೇವೆಯ ಮೂಲಕ ಅನುಭವಿಸಿ ತಿಳಿದುಕೊಳ್ಳಬೇಕಾದಂಥ ವಿಚಾರ, ಅನುಭವಿಸಿ ತಿಳಿದುಕೊಳ್ಳಬೇಕಾದಂಥ ವಿಚಾರ ಯಾವುದು? ಒಂದು ತನ್ನ ಅಂತರಾತ್ಮದ ಗುರು ಯಾರು ಅಂತೇಳಿ ಸರಿಯಾಗಿ ತಿಳಿದುಕೊಳ್ಳಲಿಕ್ಕೆ ಒಂದು ಗುರುವಿನ ಸೇವೆ ಬಹಳ ಮುಖ್ಯ.
ತಿಳ್ಕೊಳ್ಳೋದು.
ಅರ್ಥ ಆಗ್ತದ?
ಇದಷ್ಟು ಸುಲಭದ ವಿಚಾರ ಅಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಅನೇಕ ಜನ್ಮದ ಸಾಧನೆಗಳಿರಬೇಕು, ಅನೇಕ ಜನ್ಮದ ಪುಣ್ಯವಿರಬೇಕು, ಒಂದು ಒಳ್ಳೆಯ ಗುರುವಿನ ಕೃಪಾಶೀರ್ವಾದವಿರಬೇಕು. ತನಗೆ ಅರಿವಿಲ್ಲದಂತೆ ಒಂದು ಗುರು ತನ್ನ ಜೀವನದಲ್ಲಿ ಪ್ರವೇಶ ಆಗಬೇಕು. ತನ್ನ ಜೀವನದಲ್ಲಿ ಗುರು ಪ್ರವೇಶ ಆಗ್ತಾನೆ ಅಂತ ಹೇಳಿದರೆ ತಾನು ತನಗೆ ಅರಿವಿಲ್ಲದಂತೆ ಗುರುವಿನಲ್ಲಿ ಹೋಗಿ ತಲುಪುತ್ತಾನೆ. ಅದು ಅವನ ಅಂತರಾತ್ಮದ ಗುರು. ಅರ್ಥ ಆಯ್ತಾ?
ಹ್ಮ್ ಅರ್ಥ.
ಇದನ್ನು ವಿವರಣೆ ಮಾಡ್ತಾನೆಯೇ ಹೋಗಬೇಕು. ಈಗ ಅರ್ಥ ಆಯ್ತಲ್ವ ಇದು?
ಹ್ಮ್ ಅರ್ಥ.
ಅಂತರಾತ್ಮದ ಗುರು ಎಲ್ಲಿದ್ದಾರೆ ಅಲ್ಲಿಗೆ ಆ ವ್ಯಕ್ತಿಯಾದವನು ಅವನು ಭಕ್ತನಾಗಿ ಅಲ್ಲ ಶಿಷ್ಯನಾಗಿಯೋ ಯಾವುದೋ ಒಂದು ರೂಪದಲ್ಲಿ ಅವನಿಗೆ ಅರಿವಿಲ್ಲದಂತೆ ಅವನು ಅಲ್ಲಿ ಹೋಗಿ ತಲುಪುತ್ತಾನೆ.
ಹ್ಮ್.
ಇದು ಅವನ ಅಂತರಾತ್ಮದ ಗುರು. ಅರ್ಥ ಆಯ್ತಾ? ಶುಭವಾಗಲಿ, ಜಯವಾಗಲಿ. Thiruchitrambalam.
Thiruchitrambalam.
ಪ್ರಪಂಚಕ್ಕೆ ಒಳಿತಾಗಲಿ.
ಪ್ರಪಂಚಕ್ಕೆ ಒಳಿತಾಗಲಿ.
ಗುರುವನ್ನು ಹುಡುಕುವವರಿಗೆ ಎಲ್ಲರಿಗೂ ಗುರುವು ಅವರವರ ಗುರುವು ಅವರವರಿಗೆ ಲಭಿಸಲಿ.
ಗುರುವನ್ನು ಹುಡುಕುವವರಿಗೆ ಎಲ್ಲರಿಗೂ ಗುರುವು ಅವರವರ ಗುರುವು ಅವರವರಿಗೆ ಲಭಿಸಲಿ.
ಗುರುವೇ ಶರಣಂ.
ಗುರುವೇ ಶರಣಂ.
Thiruchitrambalam.
Thiruchitrambalam.
ನಮಃ ಶಿವಾಯ.
ನಮಃ ಶಿವಾಯ.